ಎಲ್ಲ ವೀಕ್ಷಕರಿಗೆ ನಮಸ್ತೆ. ಇದು ಇದು ನೋಡಿ ಸಾಂಬ್ರಾಣಿ ಸೊಪ್ಪಿನ ಗಿಡ. ಇದನ್ನು ಇನ್ನೊಂದು ಹೆಸರಂದರೆ ದೊಡ್ಡಪತ್ರೆ ಗಿಡ. ಇದರದ್ದು ಕೆಮ್ಮು ಶೀತಕ್ಕೆ ಆಗುವಂತಹ ಒಂದು ಸಣ್ಣ ಔಷಧಿ ಅಂದರೆ ದೊಡ್ಡಪತ್ರೆ ರಸ. ಅದು ಹೇಗೆ ಮಾಡೋದು ತೋರಿಸ್ತೇನೆ ನೋಡಿ. ಎಲೆಯನ್ನು ಚೆನ್ನಾಗಿ ತೊಳೆದು ಈ ಥರ ಬಾಡಿಸ್ಕೊಳ್ಬೇಕು. ನಂತರ ಇದೊಂದು ಪಾತ್ ಪಾತ್ರೆಗೆ ಹಾಕಿ ಚೆನ್ನಾಗಿ ಕಿವಿಚಿ ರಸ ತೆಗಿಬೇಕು. ಇದರಲ್ಲಿ ರಸ ಬರ್ತದೆ, ನೀರೆಲ್ಲ ಹಾಕಬಾರ್ದು. ನೋಡಿ, ಬಿಸಿ ಆರಿದ ಮೇಲೆ ಚೆನ್ನಾಗಿ ಕಿವಿಚಬೇಕು. ಹೀಗೆ ಸರಿಯಾಗಿ ಕಿವಿಚಿದಾಗ ರಸ ಬರ್ತದೆ. ಆ ರಸಕ್ಕೆ ನಾವು ಸೋಸ್ಕೊಂಡು ಅದರ ತಳದಲ್ಲಿ ಇದ್ದದಂಥದ್ದನ್ನೆಲ್ಲ ಹಾಕಬಾರ್ದು, ಮೇಲಿಂದ ತೆಗಿಬೇಕು. ಅದಕ್ಕೆ ಸ್ವಲ್ಪ ಜೇನುತುಪ್ಪ ಹಾಕಿ ಮಿಕ್ಸ್ ಮಾಡಿ ಕೊಡಬೇಕು. ನೋಡಿ ತಳದಲ್ಲಿ ಹೇಗಿರ್ತದೆ, ಈ ಥರ ಹಿಡ್ಕೊಳ್ಬೇಕು. ಸಣ್ಣ ಕೂದಲಿನ ಟೈಪ್ ಇರ್ತದೆ ಅದರ ತಳದಲ್ಲಿ, ಅದು ಹಾಕಬಾರ್ದು. ಅದು ಹಾಕಿದರೆ ಕುತ್ತಿ ಗಂಟ್ಲಲ್ಲೆಲ್ಲ ಸ್ವಲ್ಪ ಕೆರೆತ ಶುರು ಆಗ್ತದೆ. ಮೇಲಿಂದ ಹೀಗೆ ತೆಗಿಬೇಕು. ನೋಡಿ ಕಾಣಿಸ್ತಾ ಇದೆ ನೋಡಿ, ನೋಡಿ ಎಷ್ಟು ಕಪ್ಪು ಕಪ್ಪು ಇದೆ ನೋಡಿ, ಸಣ್ಣ ಕೂದಲಿನ ಟೈಪು ನೋಡಿ. ಸೂಕ್ಷ್ಮವಾಗಿ ನೋಡಬೇಕು, ಆಗ ಗೊತ್ತಾಗ್ತದೆ. ಈ ಅದನ್ನು ಬಿಸಾಡಬೇಕು. ಈ ಒಳ್ಳೆ ರಸ ತಗೊಂಡು ಅದಕ್ಕೆ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನು ಜೇನುತುಪ್ಪ ಹಾಕಿ ಮಕ್ಕಳಿಗೆ ಕುಡಿಲಿಕ್ಕೆ ಕೊಡಬೇಕು. ಮಕ್ಕಳು ಆಗ್ಬೋದು, ದೊಡ್ಡವರಾಗ್ಬೋದು, ಈ ಥರ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ಇದು ಮನೆ ಮದ್ದು, ಮನೆಯಲ್ಲಿ ಹಿತ್ತಲಲ್ಲಿ ಬೆಳೆದಂತಹ ಸಾಂಬ್ರಾಣಿ ಗಿಡದ ಎಲೆಯಿಂದ ಮಾಡಿದ್ದು.
ಸಾಂಬ್ರಾಣಿ ಸೊಪ್ಪಿನ ರಸ ಇದು.
ನಮ್ಮ.